Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ದಿನ ನಾಲ್ಕು, ಬೆಳಗ್ಗೆ ಮೂರು ನಲವತ್ತು. ಎಲ್ಲರೂ ಇವತ್ತು ವೇಕಪ್ ಆಗಿದ್ದಾರೆ. ತುಂಬ ಲಾಂಗ್ ಜರ್ನಿ ಇವತ್ತು. ಈಗಾಗಲೇ ಕೆಲವರು ಮುಂದೆ ಹೋಗಿದ್ದಾರೆ, ಕೆಲವರು ರೆಡಿ ಆಗ್ತಾ ಇದ್ದಾರೆ. ಇಲ್ಲೇ ಟಾಕಿ ಇರುತ್ತೆ ಪಕ್ಕದಲ್ಲಿ. ಎಲ್ಲ ಆಲ್ರೆಡಿ ನಿಧಾನಕ್ಕೆ ಜಾಗ ಬಿಡ್ತಾ ಇದ್ದಾರೆ. ಇವತ್ತೊಂದು ಸ್ವಲ್ಪ ಲಾಂಗ್ ಜರ್ನಿ ಇರೋದ್ರಿಂದ ಎಲ್ಲರೂ ಬೇಗನೆ ತಯಾರಾಗಿದ್ದಾರೆ. ಇಲ್ಲಾಂದರೆ ಕೆಲವಷ್ಟು ಜನ ಆರು ಗಂಟೆವರೆಗೂ ಬರ್ತಾಯಿದ್ದರು. ಇವತ್ತು ಮಾನ್ವಿ ಮಾನ್ವಿಯಿಂದ ಸ್ವಲ್ಪ ಗುಡ್ಡದಲ್ಲಿ ಹೋಗಬೇಕು. ಸ್ವಲ್ಪ ಲಾಂಗ್ ಜರ್ನಿನೇ ಇವತ್ತು. ಎಲ್ಲ ತಮ್ಮ ತಮ್ಮ ಬ್ಯಾಗ್ಗಳನ್ನು ಆಲ್ರೆಡಿ ಪ್ಲೇಸ್ಗೆ ಇಟ್ಬಿಟ್ಟು ಕೆಲವು ಜನ ಹೋಗಿದ್ದಾರೆ. ಇನ್ನು ಕೆಲವು ಜನ ತಮ್ಮ ನಿತ್ಯದ ಕರ್ಮಗಳನ್ನು ಮುಗಿಸ್ಕೊತಾ ಇದ್ದಾರೆ. ಟೀ ಕುಡಿಯೋರು ಟೀ ಕುಡಿತಾ ಇದ್ದಾರೆ. ಆಲ್ರೆಡಿ ಟೀ ತಯಾರಿ ಆಗಿದೆ. ಹಾಟ್ ವಾಟರ್, ಬಿಸಿನೀರು ಬೇಕು ಅನ್ನೋರಿಗೆ ಬಿಸಿನೀರಿದೆ. ರಮೇಶ್ ಅವರು ಬೆಳಗ್ಗೆನೇ ಎದ್ಬಿಟ್ಟು ಎಲ್ರಿಗಿಂತ ಮೊದಲೇ ಎದ್ದಿರ್ತಾರೆ ಅವರು. ಟೀ ಬೇಕನ್ನೋರಿಗೆ ಟೀ, ಬಿಸಿನೀರು ಬೇಕನ್ನೋರಿಗೆ ಬಿಸಿನೀರು, ಬ್ರೆಡ್ಡು ಬೇಕನ್ನೋರಿಗೆ ಬ್ರೆಡ್ಡು. ಆಲ್ರೆಡಿ ಟೀ ರೆಡಿ ಇದೆ. ಎರಡು ವೆಹಿಕಲ್ ನಮ್ಮದು ಟೋಟಲ್ಲು. ಒಂದು ನಾಷ್ಟ ವೆಹಿಕಲ್ಲು, ಒಂದು ಊಟದ ವೆಹಿಕಲ್ಲು. ಗವಿಘಟ್ಟದಿಂದ ಎರಡು ಕಿಲೋಮೀಟರ್ ಅಂತರದಲ್ಲಿ ಈ ಒಂದು ದೇವಸ್ಥಾನ ಸಿಗುತ್ತೆ. ಸಮಯ ನಾಲ್ಕು ಗಂಟೆ ಮೂವತ್ತು ನಿಮಿಷ. ತುಂಬ ಚೆನ್ನಾಗಿದೆ ದೇವಸ್ಥಾನಗಳಲ್ಲಿ ಇಲ್ಲೆಲ್ಲ.
ಸಮಯ ಬೆಳಗ್ಗೆ ಆರು ಗಂಟೆ. ಸಂಗಾಪುರ ಅಂತ ಆರು ಕಿಲೋಮೀಟರ್. ಈ ಹೋಟೆಲ್ ಅಲ್ಲಿ ತುಂಬಾ ಚೆನ್ನಾಗಿ ಇಡ್ಲಿ ಮಾಡಿದ್ರು. ಇಡ್ಲಿ ಟಿಫಿನ್ ಮಾಡಿ ಟೀ ಕುಡಿದು ಹೋಗ್ತಾ ಇದೀವಿ. ನಾವು ನಮ್ಮ ಸೇವೆ ಮಾಡೋರು ಇಡ್ಲಿ ಮಾಡೋದು ಮುಂದೆ ಮಾನ್ವಿಯಲ್ಲಿ ಮಾಡ್ತಾರೆ, ಟಿಫಿನ್ ಮಾಡೋದು. ಆದ್ರೆ ನಮ್ಗೆ ದೂರ ಆಗುತ್ತೆ ಅಂತ ಸುಮ್ನೆ ಲೈಟ್ ಆಗಿ ಇಡ್ಲಿ ತಿನ್ಕೊಂಡು ಈಗ ಹೊರಡ್ತೀವಿ.
ಸಮಯ ಒಂಬತ್ತು ಗಂಟೆ. ಇಲ್ಲಿ ಮಾನವೀಯ ಐಬಿನಲ್ಲಿ ಟಿಫಿನ್ ವ್ಯವಸ್ಥೆ ಮಾಡಿರ್ತಾರೆ. ಇಲ್ಲಿ ಬಂದು ಸ್ನಾನ ಗೀನ ಮಾಡ್ಕೊಂಡು ಟಿಫಿನ್ ಮಾಡಿ ಮತ್ತೆ ಹೊರಡೋದು. ಎಲ್ಲ ರೆಸ್ಟ್ ಮಾಡ್ತಾ ಇದ್ದಾರೆ, ಮುಂದೆ ಬಂದಿರ್ತಾರೆ. ರೆಸ್ಟ್ ಮಾಡ್ಕೊಂಡು ಟಿಫಿನ್ ಟಿಫಿನ್ ಮುಗಿಸಿ ನೆಕ್ಸ್ಟ್ I B ಅಲ್ಲಿ ಇವತ್ತು ಟಿಫಿನ್ ಸೇವೆ. ನಮ್ಮ ರಾಯಚೂರ್ ಸರ್ ಮಗಳು ಧನಶ್ರೀ ರಾಜೇಂದ್ರ ಸಿಂಗ್ ನವಲೂರ್ಕರ್ ಅವರು ತಮ್ಮ ಮನೆಯಿಂದ ಪ್ರಸಾದನ ಮಾಡ್ಕೊಂಡ್ ಬಂದಿದ್ದಾರೆ, ಎಲ್ಲ ಭಕ್ತಾದಿಗಳಿಗೆ ಹೆಲ್ಪ್ ಆಗ್ಲಿ ಅಂತ. ಅವರೇ ಕೂಡ ಫ್ಯಾಮಿಲಿ ಸಮೇತ ಅವರು ಚಿಕ್ಕಮ್ಮ ಬಂದಿದ್ದಾರೆ, ಅವರು ಸಂಬಂಧಿಕರೆಲ್ಲ ಬಂದಿದ್ದಾರೆ, ಅವರೇ ಬಡಿಸ್ತಾ ಇದ್ದಾರೆ ಕೈಯಾರೆ. ಅವ್ರಿಗೂ ಕೂಡ ರಾಯಲ್ ಮೇಲೆ ತುಂಬಾ ಭಕ್ತಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ಬೇಕು, ನಮ್ಮ ರಾಯಚೂರ್ ಸರ್ ತಮ್ಮ ಕೆಲವೊಂದಿಷ್ಟು ಹಣವನ್ನ ಎಫ್ ಡಿ ಇಟ್ಟಿದ್ರಂತೆ. ಈಗಲೂ ಕೂಡ ಅದು ಎಫ್ ಡಿ ಅಲ್ಲಿ ಬರೋ ದುಡ್ಡನ್ನ ಈ ಪಾದಯಾತ್ರೆಗಳಿಗೇನೆ ಸೇವೆ ಮಾಡ್ತಾರೆ. ಕೇವಲ ಮಂತ್ರಾಲಯ ಪಾದಯಾತ್ರೆಗಳಿಗೆ ಅಷ್ಟೇ ಅಲ್ಲ, ಈ ಇವರಿಗೆ ಬರೋರಿಗೆಲ್ಲ ಕೂಡ ಆ ಸೇವೆ ಮಾಡ್ತಾರೆ ಅವರು. ತುಂಬಾ ಒಳ್ಳೆ ಸಂಪ್ರದಾಯ ಈ ಫ್ಯಾಮಿಲಿ. ರಾಯಚೂರ್ ಫ್ಯಾಮಿಲಿ ಅಂದ್ರನೆ ಅವ್ರ ತಂದೆಯವರು ಒಂದು ಒಳ್ಳೆಯ ಫೌಂಡೇಶನ್ ಹಾಕಿ ಹೋಗಿದ್ದಾರೆ ಅವ್ರ ಮಕ್ಕಳಿಗೆ. ಅವ್ರ ಮಕ್ಕಳು ಸಹ ನೋಡಿ ಲೇಡೀಸ್ ಪಾಪ ಅವರೆಲ್ಲೋ ರಾಜಸ್ಥಾನದಲ್ಲಿ ಗುಜರಾತ್ ಅಲ್ಲಿ ಇದ್ರು ಇಲ್ಲಿವರೆಗೆ. ಈಗ ಬಂದು ಒಂದ್ ಎರಡು ತಿಂಗಳು ಇಷ್ಟೇ ಆಗಿದ್ದಾರೆ. ಅವ್ರ ಹಸ್ಬೆಂಡ್ ಆ ಸಿವಿಲ್ ಇಂಜಿನಿಯರ್. ಇವರೇ ಒಳ್ಳೆ ಹೆಲ್ದಿ ಫುಡ್ ಅನ್ನೇ ತಯಾರಿಸ್ಕೊಂಡ್ ಬಂದಿದ್ರು. ಜೊತೆಗೆ ಚಟ್ನಿ ಬಜ್ಜಿ ಕೂಡ ಕೊಟ್ಟಿದ್ದಾರೆ, ಉಪ್ಪಿನಕಾಯಿ, ಬೆಲ್ಲದ ಉಂಡಿ. ತುಂಬಾ ಗಟ್ಟಿಮುಟ್ಟಿ ಇದು, ಹೋಗ್ಬೇಕಂದ್ರೆ ನಮ್ಗೆ ಒಳ್ಳೆ ಎನರ್ಜಿ ಕೊಡುತ್ತೆ. ಆ ತರ ಇವರು ಪ್ರಸಾದ ಸೇವೆಯನ್ನು ಮಾಡ್ತಾ ಇದ್ದಾರೆ. ರಾಯರು ಎಲ್ಲೆಲ್ಲೂ ಇರ್ತಾರೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ. ಎಲ್ಲಾ ಭಕ್ತಾದಿಗಳ ಪರವಾಗಿ ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ನಮ್ಮ ಚಾನೆಲ್ ನ ಮೂಲಕ ಮತ್ತೆ ನಮ್ಮ ಭಕ್ತಾದಿಗಳ ಮೂಲಕವಾಗಿ ನಾನು ಕೋರ್ಕೋತೀನಿ. ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ. ಈ ದಿನ ತುಂಬಾ ವಿಶೇಷವಾದ ದಿನ, ಸ್ವಾಮಿ ವಿವೇಕಾನಂದರ ಜಯಂತಿಯ ಶುಭಾಶಯಗಳು ತಮಗೆಲ್ಲ. ನಾವೆಲ್ಲ ಅವರ ಒಂದು ಆ, ಆಧ್ಯಾತ್ಮಿಕ ದಾರಿಯಲ್ಲಿ ನಾವು ನಡೆದುಕೊಂಡು ಹೋಗುವವರು. ಇವತ್ತ ನಾವು ಗುಜರಾತ್ ಇಂದ ಟ್ರಾನ್ಸ್ಫರ್ ಆಗಿ ಇಲ್ಲಿ ಬಂದಿವಿ. ನಾವು ರಾಯಚೂರ್ ಸರ್ ಅವರ ಮಗಳು, ನಾನು ಅವ್ರ ಮಗಳಾಗಿ ಗದಗ ಜಿಲ್ಲೆಯ ನವಲೂರ್ಕರ್ ಮನೆತನದ ಸೊಸೆಯಾಗಿ ನಮ್ಗೆ ಪಾದಯಾತ್ರಿಕರಿಗೆ ಈ ತರ ಆಹಾರದ ಉಪಹಾರದ ಸೇವೆ ಮಾಡೋದಾಗ್ಲಿ, ಊಟದ ಸೇವೆ ಮಾಡೋದಾಗ್ಲಿ ನಮ್ಗೇನು ಹೊಸದಲ್ಲ. ಬಾಲ್ಯದಿಂದಲೂ ನಮ್ಗೂ ನಮ್ ಮನೆಯಲ್ಲಿ ಕಲಿಸಿದಂತ ಸಂಸ್ಕಾರ ಇದು. ಆ ನಾವು ಈ ಇದೆಲ್ಲ ನಾವು ಚಿಕ್ಕಂದಿರದಿಂದಲೇ ಬೆರೆತ್ಕೊಂಡು ಬಂದಿದೀವಿ. ಇದನ್ನ ಬೇರೆ ಮನೆಗ್ ಹೋಗಿ ಅಲ್ಲಿ ಆ ಸಂಸ್ಕಾರವನ್ನ ನಾವು ಅವರಿಗೆ ಕಲಿಸ್ ಅದನ್ನ ನಾವು ಅಡಾಪ್ಟ್ ಮಾಡ್ಕೊಳ್ಳಕ್ಕೆ ಅಥವಾ ನಾವು ಅವ್ರಿಗೂನು ಅದನ್ನ ತಿಳಿಸಿ ಹೇಳಿ ನಾವು ಅವರನ್ನ ನಮ್ಮ ಜೊತೆಗೆ ತೊಡಸ್ಕೊ ತೊಡಸ್ಕೊಳ್ಳಕ್ಕೆ ಸ್ವಲ್ಪ ನನಗೂ ಆ ತುಂಬಾ ಸಂತೋಷ ಅನಸ್ತು. ಅಂದ್ರೆ ನನಗೂ ನಮ್ಮ ಮನೆಯವರು ಸಹ ಈ ಇವಾಗ್ಲೂನು ಸಾಥ್ ಕೊಟ್ರು ನನಗೆ. ನಾವೆಲ್ಲ ಇಲ್ಲಿ ಮಂತ್ರಾಲಯ ಪಾದಯಾತ್ರೆಗೆ ಕಳೆದ ಮೂವತ್ತ್ ಮೂರು ವರ್ಷಗಳಿಂದ ಇವ್ರು ಹೋಗಾಕತ್ತಾರ. ಆದ್ರ ಎಲ್ಲರಿಗೂ ಅವಕಾಶ ಸಿಗೋದು ಬಹಳ ಅಪರೂಪ ಇಂಥದ್ದು. ಯಾಕಂದ್ರೆ ನಾವು ಇಷ್ಟು ದಿನ ಗುಜರಾತ್ ಅಲ್ಲಿ ಇದ್ವಿ, ಮುಂಬೈಯಲ್ಲಿ ಇದ್ವಿ, ಇವಾಗ ನಾವು ಬಂದು ಜಸ್ಟ್ ಮೂರ್ ತಿಂಗಳಾಗಿದೆ. ಆವಾಗ ನಮ್ಗ ಸಹಜ ನಮ್ಮ ಅಣ್ಣ ಹೇಳಿದ್ರು, ಮ- ಮಯೂರ್ ಸಿಂಗ್ ಅವರು, ನಾವ್ ಈ ತರ ಹೋಗ್ತೀವಿ ಅವ, ನೀವು ಮತ್ತ ಮಾನ್ವಿಯಲ್ಲಿ ಇರ್ತೀರಂತಂದ್ರ ಮತ್ತ ನೀವು ಏನಾದ್ರು ಮಾಡ್ಬೋದಣ್ಣ. ನಾ ನಾನು ಏನು ವಿಚಾರ ಮಾಡ್ಲಿಲ್ಲ, ನಮ್ಮ ಮನೆಯವ್ರಿಗೂ ಕೇಳಲಿಲ್ಲ. ಆಯ್ತಣ್ಣ ಇದು ಬೆಸ್ಟ್ ಆಯ್ತಂತ ಒಂದೇ ನಮ್ಮ ಮನೆಯವ್ರ ಕೇಳ್ದೆ ನಾನು. ಸರಿ ಮಾಡ್ಸೋಣ ಅಂತಂದ್ರು. ಎಲ್ಲರೂ ನಾವು ಬಹಳ ಸಪೋರ್ಟಿವ್ ಆಗಿ ಇಲ್ಲಿ ಮನಿಯೊಳಗ ನಮ್ಮ ರಿಲೇಷನ್ ಅದಾರ ಕಾಕಾ ಕಾಕಿ, ಅವರು ಬಹಳ ನಮಗ ಅವಕಾಶವನ್ನ ನಮಗ ಸಪೋರ್ಟ್ ಮಾಡಿದ್ರು. ಅವರಿಂದಾಗಿ ನಾವ್ ಇಷ್ಟೆಲ್ಲಾ ಮಾಡಕ್ ಸಾಧ್ಯ ಆಗೈತಿ. ಈ ತರ ಸಮಾಜ ಸೇವೆಯನ್ನೇ ಅಂತ ಅನ್ಕೋಬಹುದು ಇದನ್ನ. ಈ ತರ ಸೇವೆ ಮಾಡೋಕೆ ನಮಗ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ನಾನು ಬೇಡ್ಕೊಳ್ತೀನಿ. ಧನ್- ಧನ್ಯವಾದಗಳು. ನಾವು ಟಿಫಿನ್ ಇವತ್ತು ಪೊಂಗಲ್, ಭಜಿ, ಚಟ್ನಿ ಮತ್ತೆ ಬೆಲ್ಲದ ಲಡ್ಡು ಮಾಡ್ಸಿದ್ವಿ.
ಏನ್ ವಿಶೇಷ ಲಡ್ಡು?
ಲಡ್ಡುದ ವಿಶೇಷ ಏನಂದ್ರೆ ಅದು ಪ್ರೋಟೀನ್, ತಿರುಪತಿ ಲಡ್ಡು ಪ್ರೋಟೀನ್ ರಿಚ್. ಮತ್ತೆ ಯಾರು ಯಾತ್ರಿಕರಿಗೆ ಶುಗರ್ ಯಾರಿಗಾದ್ರೂ ಇದ್ರೆ ಪ್ರಾಬ್ಲಮ್ ಆಗ್ಬಾರ್ದಂತ ನಾವು ಮೇನ್ ಬೆಲ್ಲದ್ಲಿಂದ ಮಾಡಿದ್ದಂತ ಲಡ್ಡುವನ್ನ ಮಾಡ್ಸಿದ್ವಿ.
ಗೋಡಂಬಿ ಮನುಕ ಎಲ್ಲ ಇತ್ತು.
ಹಾ, ಗೋಡಂಬಿ ಮನುಕಾಯ್ತು. ಪೊಂಗಲ್ ಅಲ್ಲಿ ಸಾಕಷ್ಟು ಹಾಕಿದ್ವಿ ನಾವು. ಅಡ್ಗೆ ಮಾಡೋರ್ ಅಂದ್ರು ಇಷ್ಟಿಷ್ಟೆಲ್ಲ ತಂದಿರಿ ಒಂದ್ ಸ್ವಲ್ಪ ಉಳ್ಸ್ಕೋರಿ ಅಂತ. ಉಳ್ಸ್ಕೊಂಡ್ ಮಾಡೋದ್ ಬೇಡರಿ, ಅದ್ರಲ್ಲೇನೆ ಹಾಕ್ಬಿಡ್ರಿ, ಅವ್ರು ಗಟ್ಟಿಯಾಗಿ ಹೋದ್ರೆ ಸಾಕು ಅನ್ನೋ ಮನೋಭಾವದಿಂದ ನಾವ್ ಮಾಡಿದ್ವಿ. ಬಹಳ ಖುಷಿ ಆಯ್ತು. ಆದ್ರೆ ಅವರು ಅಷ್ಟ ಯಾತ್ರಿಕರು ಸಹ ಬಹಳ ಖುಷಿಯಿಂದ ಹರಸಿ ಹೋದ್ರು. ಧನ್ಯವಾದ.
ಈ ಬಾರಿ ನಾವು ಗದ್ದೆಗಳಲ್ಲಿ ಬರ್ಲಿಲ್ಲ, ಸರಿಯಾದ ರಸ್ತೆಯಿಂದ ಒಂದೆರಡು ಕಿಲೋಮೀಟರ್ ದೂರ ಆದ್ರೂ ಪರವಾಗಿಲ್ಲ, ನಾವು ನಿಧಾನವಾಗಿ ಹೋಗ್ಬೇಕು ಅಂತ ಈ ರಸ್ತೆಯಿಂದ ಬಂದ್ವಿ. ಮಾನ್ವಿಯಿಂದ ಈ ರಸ್ತೆಗೆ ಅಂದಾಜು ಮಾನ್ವಿಯಿಂದ ಸೀಕಲ್ ಮತ್ತೆ ರಾಜಲ್ ಬಂಡ ಗ್ರಾಮದ ಮೂಲಕ ನಾವು ರಾಜೋಹಳ್ಳಿಗೆ ತಲುಪ್ತೀವಿ ಇವತ್ತು. ನಾವು ಆ ಗದ್ದೆಯಿಂದ ಬರ್ದೇ ಇರೋದೇ ತುಂಬಾ ಒಳ್ಳೇದಾಯ್ತು ಅಂತ ನಮ್ಮ ಸ್ನೇಹಿತರು ಹೇಳಿದ್ರು. ಯಾಕಂದ್ರೆ ನಮ್ಮ ರಾಮಣ್ಣವ್ರಿಗೆ ತೊಂದರೆ ಇರೋದ್ರಿಂದ ಅಲ್ಲಿ ಗದ್ದೆಗಳಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇತ್ತು. ಮತ್ತೆ ಮುಂದೆ ಹಳ್ಳದಲ್ಲಿ ಈ ಬಾರಿ ನೀರಿದೆಯಂತೆ, ಸೊಂಟದವರೆಗೂ ನೀರಿರೋದ್ರಿಂದ ಒಂದ್ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಾವು ಈ ರೂಟೇ ಹಿಡಿದಿರೋದೇ ಬೆಸ್ಟ್ ಅಂತ ಅನಿಸ್ತು. ಆದ್ರೆ ಮೂರ್ ದಿವಸದವರೆಗೂ ನಮ್ಗೆ ಯಾವುದೇ ಬಿಸಿಲು ಆಗಿರ್ಲಿಲ್ಲ, ತಂಪನೆಯ ಗಾಳಿ ಇತ್ತು. ಅಲ್ಲಿ ಲಿಂಗಸೂರಲ್ಲಿ ಒಂದ್ ರೂಟಲ್ಲಿ ಬಿಸಿಲು ಸಿ ಬಿಟ್ರೆ ಅದು ಅಂತಪರಿ ಬಿಸಿಲೇನ್ ಇರ್ಲಿಲ್ಲ, ಗಾಳಿ ತಂಪಾಗಿತ್ತಲ್ವಾ, ಆರಾಮಾಗಿ ಬಂದಿದ್ವಿ, ಅಷ್ಟೊಂದ್ ತೊಂದರೆ ಆಗಿರ್ಲಿಲ್ಲ. ಆದ್ರೆ ಇವತ್ತು ಸ್ವಲ್ಪ ಬಿಸಿಲು ನಮ್ಗೆ ಒಳ್ಳೆ ಬೆಸಿಗೆ ಕೊಡ್ತು. One and one and half hour ವರೆಗೂ ನಾವು ರೆಸ್ಟ್ ಮಾಡ್ಬಿಟ್ವಿ, ಅಷ್ಟೊಂದು ಬಿಸಿಲು ಜಾಸ್ತಿ ಇತ್ತು ಇವತ್ತು. ಬೆಳಗ್ಗೆ ಒಂಬತ್ತು ಗಂಟೆಗೆ ಏನ್ ಮನವಿಯಿಂದ ನಾವು ಹತ್ತು ಗಂಟೆಗೆ ಟಿಫಿನ್ ಮಾಡ್ಕೊಂಡು ಹೊರಟ್ವಿ. ಮೇನ್ ರಸ್ತೆಗುಂಟ ಬಂದಿದ್ವಿ. ಬಂದು ಸೀಕಲ್ ರಸ್ತೆಗೆ ಬಂದ್ಮೇಲೆ ಒಂದ್ ಒಳ್ಳೆ ಮನೆ ಸಿಕ್ತು. ಆ ಮನೆ ಎದುರುಗಡೆ ತುಂಬಾ ನೆರಳಿತ್ತು. ಎರಡು ಮೂರು ಗಿಡಗಳನ್ನ ಬೆಳೆಸಿದ್ದಾರೆ ದೊಡ್ಡ ದೊಡ್ಡದು. ಆ ಗಿಡಗಳ ನೆರಳಲ್ಲಿ ಕೂರ್ಬೇಕು ಅಂತ ಕೂತ್ಕೊಂಡ್ವಿ. ಅವರು ಕೂಡ ನಮ್ಗೆ ನೀರ್ ಗೀರ್ ಕೊಟ್ಟು, ನಾ ಟೀ ಮಾಡ್ಕೊಟ್ಟು, ತುಂಬಾ ಗಟ್ಟಿಯಾಗಿ ತುಂಬಾ ಚೆನ್ನಾಗಿ ಟೀ ಮಾಡ್ಕೊಟ್ಟು ನಮ್ಮನ್ನ ಸತ್ಕರಿಸಿದ್ರು. ಅವ್ರ ವಿಡಿಯೋ ತಗೋಬೇಕು ಅನ್ಕೊಂಡೆ, ಆದ್ರೆ ಅವ್ರ ವಿಡಿಯೋ ನಮ್ಗೆ ಮೊಬೈಲ್ ಬ್ಯಾಟ್ರಿ ಇಲ್ಲದೆ ಇರೋದ್ರಿಂದ ಅವ್ರ ವಿಡಿಯೋ ತಗೊಳಕ್ ಆಗ್ಲಿಲ್ಲ. ಹಾಗೆ ಮುಂದೆ ಬಂದು ಸೀಕಲ್ ಗ್ರಾಮದಲ್ಲಿ, ಸೀಕಲ್ ಗ್ರಾಮ ಆದ್ಮೇಲೆ ಮತ್ತೆ ಮುಂದೆ ಬಂದ್ರೆ ಇನ್ನೊಂದು ಶಾಪ್ ಸಿಕ್ತು. ಅಲ್ಲಿ ನಾವು ಮೊಬೈಲ್ ಚಾರ್ಜ್ ಮಾಡ್ಕೊಂಡು ಸ್ವಲ್ಪ ಇನ್ನೊಂದು ಚಿಕ್ಕದು ದೇವಸ್ಥಾನ ಸಿಕ್ತು. ಆ ದೇವಸ್ಥಾನದಲ್ಲಿ ಮತ್ತೊಂದು ಹಾಫ್ ಅನ್ ಅವರ್ ತಂಗಿದ್ವಿ. ತಂಗಬೇಕಾದ್ರೆ ಹೊಟ್ಟೆ ಒಂದ್ ಸ್ವಲ್ಪ ಚೂರು ಅಂತ ಇತ್ತು. ಎಲ್ರು ಬೇಗನೆ ಟಿಫಿನ್ ಮಾಡಿರೋದ್ರಿಂದ ಈಗ ಸಮಯ ನಾಲ್ಕು ಗಂಟೆ. ಈ ಮೂರು ಮುಕ್ ಮೂರುವರೆ ಮೂರು ನಲವತ್ತೈದಕ್ಕೆಲ್ಲ ಹೊಟ್ಟೆ ಚೂರು ಅಂತ ಇತ್ತು. ನಮ್ಮ ಕ್ಯಾಪ್ಟನ್ ರವಿ ಅವರು ತಮ್ಮ ಮನೆಯಿಂದ ತಂದಿರುವಂತ ಶೇಂಗಾದ ಹೋಳಿಗೆ ಮತ್ತು ಚಪಾತಿ ಪಲ್ಯ ಮತ್ತೆ ಸೋಡಾ ಬ್ಯಾಗಲ್ಲಿತ್ತು ಅವ್ರ ಬ್ಯಾಗಲ್ಲಿ. ಅವ್ರು ಎಲ್ರಿಗೂನು ಅದನ್ನ ಚಪಾತಿ ಆಗ್ಲಿಲ್ಲ ಎಲ್ರಿಗೂ, ಆದ್ರೆ ಶೇಂಗಾದ ಹೋಳಿಗೆ ಮತ್ತೆ ಸೋಡಾ ಏನು ತಿಂದ್ವಿ. ಮತ್ತೆ ಹೊಟ್ಟೆ ಪ್ಯಾಕ್ ಆಗಿದೆ. ಈಗ ಈ ಮಾರ್ಗದಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ಅಲ್ವಾ ಮಾರ್ಗ ನಿಮ್ಗೆ, ಈ ಮಾರ್ಗದಲ್ಲಿ ಹೋಗ್ತಾ ಇದೀವಿ. ಒಂದು ಏಟ್ ಕಿಲೋಮೀಟರ್ಸ್ ಇದೆ ಈಗ. ಅಲ್ಲಿಂದ ರಾಜೋಳಿ ಟೆನ್ ಕಿಲೋಮೀಟರ್ಸ್ ಇದೆ. ಟೋಟಲ್ ಏಯ್ಟೀನ್ ಕಿಲೋಮೀಟರ್ಸ್ ನಾವೀಗ ಹೋಗ್ಬೇಕು. ನಾವು ಪ್ರತಿ ವರ್ಷ ನಾವು ರಾಜೋಳಿಯಲ್ಲಿ ಎಲ್ಲ ನಮ್ಮ ತಂಡ ಸ್ಟೇ ಆದ್ರೆ ನಾವು ಮಾತ್ರ ಬಿಚ್ಚಾಲೆಗೆ ಹೋಗಿ ಸ್ಟೇ ಮಾಡ್ತಾ ಇದ್ವಿ.
ಈ ಟೈಮಲ್ಲಿ ಹತ್ತತ್ರ ನಾವು ರಾಜೋಳಿಯಲ್ಲಿ ಇರ್ತಾ ಇದ್ವಿ ಪ್ರತಿ ವರ್ಷ. ಆದ್ರೆ ಈ ವರ್ಷ ನಮ್ಗೆ ತುಂಬಾ ತಡ ಆಗಿರೋದ್ರಿಂದ ನಮ್ಗೇನು ಹೋಗೋಕೆ ಆಗಲ್ಲ ಅನ್ಸುತ್ತೆ ಇವತ್ತು. ಯಾಕಂದ್ರೆ ಇಲ್ಲೇ ಫೋರ್ ಫೋರ್ ಓ ಕ್ಲಾಕ್ ಆಗ್ಬಿಟ್ಟಿದೆ. ನಾವು ರಾಜೋಳಿಯಿಂದ ರಾಜೋಳಿಗೆ ಹೋಗಿ ಅಲ್ಲಿಂದ ಮತ್ತೆ ಥರ್ಟೀನ್ ಕಿಲೋಮೀಟರ್ಸ್ ಫೋರ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ ಅದು. ಕೆನಲ್ ಗುಂಟ ಹೋದ್ರೆ ಬಿಚ್ಚಾಲೆಗೆ ಅಲ್ಲಿ ಹೋಗಿ ತಲುಪ್ಬೇಕಂದ್ರೆ ಮಧ್ಯರಾತ್ರಿ ಕಷ್ಟ ಆಗ್ಬೋದು ಅಂತ. ಅದಕ್ಕೆ ಈ ಬಾರಿ ನೋಡ್ಬೇಕು ರಾಯರ್ ಏನ್ ಮಾಡ್ತಾರೆ ಅಂತ. ಬಿಚ್ಚಾಲೆಗೆ ಯಾಕೆ ಹೋಗೋದು ಅಂದ್ರೆ, ನಾವು ಸ್ಪೆಷಲಿ ನಮ್ ತಂಡ ಬಿಚ್ಚಾಲೆಗೆ ಯಾಕೆ ಹೋಗ್ತಾ ಇದ್ದೀವಿ ಅಂದ್ರೆ, ರಾಯರು ಮಧ್ಯರಾತ್ರಿ ಮೂರು ಗಂಟೆಗೆ ಬೃಂದಾವನಕ್ಕೆ ಅವರ ಜ್ಯೋತಿ ಪ್ರವೇಶ ಮಾಡುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಹಾಗಾಗಿ ನಾವು ಅಲ್ಲೇ ಮಲಗಿರ್ತಾ ಇದ್ವಿ. ಅವರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅನ್ನೋ ಕಾರಣಕ್ಕೆ ಮೂರು ಗಂಟೆಗೆ ನಾವು ಹನ್ನೆರಡು ಒಂದ್ ಗಂಟೆ ಅನ್ನೋಷ್ಟಿಗೆ ಅಲ್ಲಿ ತಲುಪಿಡ್ತಾ ಇದ್ವಿ. ಅಲ್ಲೇ ಊಟ ಗೀಟ ಮಾಡ್ಕೊಂಡು ಮಲಗ್ತಿದ್ವಿ. ಬೆಳಗ್ಗೆ ಎದ್ದು ನದಿ ದಾಟೋದಾದ್ರೆ ನದಿ ದಾಟ್ತಾ ಇದ್ವಿ, ಇಲ್ಲಾಂದ್ರೆ ರೋಡ್ ಗುಂಟ ಬಂದು ಆ ಅಣು ಮಂತ್ರಾಲಯದಿಂದ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ವಿ. ದೋಣಿ ದೋಣಿಯವ್ರು ಬೇಕಲ್ವಾ ನದಿ ದಾಟ್ಸೋಕೆ, ಅವ್ರಿದ್ರೆ ದಾಟ್ತಾ ಇದ್ವಿ, ಅವ್ರಿಲ್ಲ ಅಂದ್ರೆ ಅನಿವಾರ್ಯ ಅಂತ ಹೋದ್ ಸಾರಿ ಅನಿವಾರ್ಯ ನಾವು ಆ ಅಣು ಮಂತ್ರಾಲಯಕ್ಕೆ ಹೋಗಿ ಬಂದಿದ್ವಿ. ಆದ್ರೆ ಈ ವರ್ಷ ನಮ್ಗೆ ಯಾಕೋ ರಾಯರು ಬಿಚ್ಚಾಲೆ ದರ್ಶನ ಕೊಡೋ ಕಾಣ್ತಾ ಇಲ್ಲ. ಯಾಕಂದ್ರೆ ಈ ವರ್ಷ ಹದಿನೈದನೇ ತಾರೀಕು ಸಂಕ್ರಮಣ ಬಂದಿದೆ, ಏನೋ ಗೊತ್ತಿಲ್ಲ ನನ್ಗೆ ಮನಸ್ಸು ಹೇಳ್ತಾ ಇದೆ ಈ ಬಾರಿ ಟೈಮು ಜಾಸ್ತಿ ಆಗಿರೋದ್ರಿಂದ ಬಿಚ್ಚಾಲೆಗೆ ಹೋಗೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇದೆ. ಆದ್ರೆ ಎಲ್ಲ ನಮ್ ತಂಡ ಹಿರಿಯರೆಲ್ಲರೂ ಎಲ್ಲ ಅದು ಎಷ್ಟೇ ತಡವಾದ್ರೂ ಚಿಂತೆ ಇಲ್ಲ, ಮಧ್ಯರಾತ್ರಿ ಎರಡಕ್ಕೆ ಹೋದ್ರು ಚಿಂತೆ ಇಲ್ಲ, ನಾವು ಬಿಚ್ಚಾಲೆಗೆ ಹೋಗಿ ಸ್ಟೇ ಮಾಡೋದು. ಪ್ರತಿ ವರ್ಷ ನಾವ್ ಹೆಂಗ್ ಬಿಚ್ಚಾಲೆಗೆ ಹೋಗಿ ಸ್ಟೇ ಮಾಡ್ತೀವಿ ಅಲ್ಲೇ ಸ್ಟೇ ಮಾಡೋದು ಅಂತ ಇದಾರೆ. ನೋಡೋಣ, ಅವ್ರ ಆರೋಗ್ಯದ ಮೇಲೆ, ನಮ್ಮ ರಾಮಣ್ಣವ್ರ ಆರೋಗ್ಯದ ಮೇಲೆ ನಾವೆಲ್ಲ ಡಿಪೆಂಡ್ ಇದೀವಿ. ಮಿಕ್ಕಿದ ಎಲ್ರು ಫಿಟ್ ಆಗಿದೀವಿ, ಏನ್ ತೊಂದ್ರೆ ಇಲ್ಲ. ಮಧ್ಯರಾತ್ರಿ ಎರಡಲ್ಲ ಮೂರ್ ಗಂಟೆವರೆಗೂ ನಾವು ನಡ್ಕೊಂಡು ಹೋಗ್ತಾ ತಯಾರಿದೀವಿ. ಆದ್ರೆ ನಮ್ಮ ರಾಮಣ್ಣ ಅವರು ಓಕೆ ಅಂದ್ರೆ ಹೋಗ್ತೀವಿ, ಇಲ್ಲ ಅಂದ್ರೆ ಇಲ್ಲೇ ಸ್ಟೇ ಮಾಡ್ಕೊಂಡು ಮತ್ತೆ ಯಥಾ ಪ್ರಕಾರ ಮೂರ್ ಗಂಟೆಗೆ ಎದ್ದು ಬೆಳಗ್ಗೆ ಏನಾದ್ರೂ ಬಿಚ್ಚಾಲೆ ದರ್ಶನ ಕೊಟ್ಟು ಮತ್ತೆ ತಿರುಗಿ ಬಂದು ಹಂಗ್ ಮಾಡೋಣ ಅಂದ್ರೆ ಹಂಗ್ ಮಾಡ್ತೀವಿ, ಇಲ್ಲ ಅಂದ್ರೆ ಇದೊಂದ್ಸಾರಿ ಬಿಚ್ಚಾಲೆ ಕ್ಯಾನ್ಸಲ್ ಆಗುತ್ತೆ. ಈ ಪ್ರೋಗ್ರಾಮ್ನ ನಾವು ಈ ಬಾರಿ ಸ್ವಲ್ಪ ನಮ್ಮ ಯಾತ್ರೆಯಲ್ಲಿ ಬದಲಾವಣೆಯನ್ನು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಈ ರಸ್ತೆ ಯಾಕೆ ತೋರಿಸ್ತಾ ಇದ್ದೇನೆ ಅಂದ್ರೆ ಹೆಂಗ್ ಬೇಕು ಅಂತ ಇದೆ ನೋಡಿ, ಅಷ್ಟೊಂದು ಬಿಸಿಲಿತ್ತು, ಅವ್ ಮೊಬೈಲ್ ಚಾರ್ಜ್ ಇರ್ಲಿಲ್ಲ ನಿಮ್ಗೆ ತೋರಿಸ್ಬೇಕಂದ್ರೆ, ಸಿಕ್ಕಾಪಟ್ಟೆ ಬಿಸಿಲು.
ನೀರ್ ಕುಡಿದ್ರೆ ಒಂದೊಂದು ಲೀಟರ್ ವರೆಗೂ ನೀರ್ ಕುಡ್ದಿದೀವಿ ಕೂತಲ್ಲೇನೆ, ಅಷ್ಟು ಬಿಸಿಲು. ಆ ಬಿಸಿಲಿಗೆ ಪರ್ ಅವರ್ ಒಂದೂವರೆ ಕಿಲೋಮೀಟರ್ ಕೂಡ ಬರೋಕ್ಕಾಗಲ್ಲ, ಅಷ್ಟು ಬಿಸಿಲು. ಒಂದೂವರೆ ನಾವು ತ್ರೀ ಟು ಫೋರ್ ಕಿಲೋಮೀಟರ್ ಹೋಗೋರು, ಆ, ಬಿಸಿಲಿದ್ರು ಕೂಡ ಒಂದೂವರೆ ಕಿಲೋಮೀಟರ್ ಕೂಡ ಬರಕ್ ಆಗ್ಲಿಲ್ಲ. ತುಂಬಾ ಸುಸ್ತಾಗೋಗ್ಬಿಡ್ತು. ನಿನ್ನೆ ನಿದ್ದೆ ಬೇರೆ ಇಲ್ಲ, ಚೆನ್ನಾಗಿ ನಿದ್ದೆ ಬರದೇ ಇರೋದಕ್ಕೆ. ಮತ್ತೆ ಇವತ್ತು ಬಿಸಿಲು, ಈ ಈ ವರ್ಷದ ಪಾದಯಾತ್ರೆಯಲ್ಲಿ ಇದು ಫಸ್ಟ್ ಬಿಸಿಲು, ಇಷ್ಟು ಜೋರ್ ಬಿಸಿಲು ಸಿಕ್ಕಿದ್ ನಮ್ಗೆ. ಅದಕ್ಕೋಸ್ಕರ ಬಾಡಿ ಸೆಟ್ ಆಗ್ಲಿಲ್ಲ ನಮ್ಗೆ. ಇಲ್ಲಾಂದ್ರೆ ಪ್ರತಿ ವರ್ಷ ಹೆಂಗ್ ಆಗ್ತಾ ಇತ್ತು, ಫಸ್ಟ್ ದಿವಸದಿಂದಾನೇ ಬಿಸಿಲು ಇರ್ತಾ ಇತ್ತು, ಸಿಕ್ಕಾಪಟ್ಟೆ ಬಿಸಿಲು ಇರ್ತಾ ಇತ್ತು. ಅದರಲ್ಲಿ ಲಿಂಗ್ಸೂರ್ ಏನು ರೂಟ್ ಹೇಳಿದೆ ನೋಡಿ ನಾನು, ಆ ರೂಟಲ್ಲಿ ಇನ್ನೂ ಜಾಸ್ತಿ ಬಿಸಿಲು ಇರ್ತಾ ಇತ್ತು. ಆ ಬಿಸಿಲನ್ನೆಲ್ಲ ತಿನ್ಕೊಂಡ್ ಬಂದ್ಬಿಡ್ತಾ ಇದ್ವಿ. ಈ ಬಿಸಿಲೇನು ನಮ್ಗೆ ಅಷ್ಟೊಂದು ಸೀರಿಯಸ್ ಅನಿಸ್ತಾ ಇರ್ಲಿಲ್ಲ. ಆದ್ರೆ ಈ ಬಾರಿ ಏನಾಗ್ಬಿಡ್ತು, ತುಂಬಾ ತಂಪು ವಾತಾವರಣ ಇತ್ತು, ಬಿಸಿಲಿತ್ತು, ಆದ್ರೆ ಗಾಳಿ ತುಂಬಾ ತಂಪಾಗಿ ಬರ್ತಿದ್ರಿಂದ ನಮ್ಗೆ ಅಷ್ಟೇನ್ ಬಿಸಿಲದು ಸ್ಟ್ರಾಂಗ್ ಅಂತ ಅನಿಸ್ಲಿಲ್ಲ. ಇವತ್ತು ಏನು ಮಾನ್ವಿಯಲ್ಲಿ ಬಿಸಿಲು ನೋಡಿದ್ವಿ, ಆ ಬಿಸಿಲು ಸ್ವಲ್ಪ ನಮ್ ಬಾಡಿಗೆ ಸೆಟ್ ಆಗ್ಲಿಲ್ಲ. ಏಕಾಏಕಿ ಹೆವಿ ಬಿಸಿಲು ಬಂದ ತಕ್ಷಣ ಬಾಡಿ ಸೆಟ್ ಆಗ್ಲಿಲ್ಲ, ಹಂಗಾಗಿ ಕಾಲ್ ಕಿತ್ತಿಲ್ಲ ಅನ್ಸುತ್ತೆ. ಹಾಗಾಗಿ ಈಗ ಅನಿವಾರ್ಯ ಸ್ವಲ್ಪ ಈ ಈ ಬಾರಿ ನಮ್ಮ ಪ್ರೋ ಪ್ರೋಗ್ರಾಮ್ನ ಚೇಂಜ್ ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ಇಯರ್ ಯಥಾ ಪ್ರಕಾರ ಬಿಚ್ಚಾಲೆಗೆ ಹೋಗಿ ತಂಗ್ತೀವಿ. ಯಾಕಂದ್ರೆ ಪ್ರತಿ ಸಾರಿ ನಾವು ಹತ್ತು ಹತ್ತುವರೆಗೆಲ್ಲ ಬಿಚ್ಚಾಲೆ ತಲುಪಿಡ್ತಾ ಇದ್ವಿ, ಒಂದೊಂದ್ಸಾರಿ ಹನ್ನೆರಡುವರೆಗೂ ಕೂಡ ಹೋಗಿದೀವಿ. ಅವಾಗ ಅಷ್ಟೊಂದು ನಮ್ಗೆ ಲೇಟ್ ಅನಿಸ್ತಾ ಇರ್ಲಿಲ್ಲ. ಆದ್ರೆ ಇವತ್ತೇನಾಗಿದೆ, ಸ್ವಲ್ಪ ಇಲ್ಲೇ ನಾಲ್ಕು ಗಂಟೆ ಆಗಿರೋದ್ರಿಂದ ಯಾಕೋ ಕಷ್ಟ ಅನ್ಸುತ್ತೆ. ಈ ಬಾರಿ ನಮ್ಮ ಬಿಚ್ಚಾಲೆ ದರ್ಶನ ಆಗೋದಿಲ್ಲ ಅನ್ಸುತ್ತೆ. ನೋಡೋಣ ರಾಯರ್ ಏನೇನ್ ಮಾಡ್ತಾರೆ. ರಾಯರ ಪವಾಡ ಹೇಳಕ್ಕಾಗಲ್ಲ. ಅವ್ರ ಮನಸ್ಸು ಮಾಡಿದ್ರೆ ನೀವು ಇಲ್ಲಿ ಬರ್ಲೇಬೇಕು ಅಂದ್ರೆ ಯಾರು ಕೂಡ ತಡಿಯಕ್ಕಾಗಲ್ಲ. ಅಷ್ಟೊಂದು ನಮ್ಗೆ ರಾಯರ ಮೇಲೆ ವಿಶ್ವಾಸ ಇದೆ. ಕರ್ಸ್ಕೋತಾರೋ ಇಲ್ವೋ ಅವ್ರಿಗೆ ಬಿಟ್ಟಿದ್ದು, ನೋಡೋಣ. Thank you.
ನೋಡಿ ವೀಕ್ಷಕರೇ, ಗದ್ದೆ ಮೇಲೆ ನಾವೇನಾದ್ರೂ ಬಂದಿದ್ರೆ ಈ ಒಂದು ಹಳ್ಳದಲ್ಲಿ ಇಷ್ಟೊಂದು ನೀರಿದೆ, ಈ ನೀರನ್ನು ದಾಟ್ಕೊಂಡು ಬರ್ಬೇಕಾಗಿತ್ತು. ನಮ್ಗೆ ರಾಮಣ್ಣವರ ಕಾಲು ತೊಂದರೆ ಆಗಿರೋದ್ರಿಂದ ಈ ಹಳ್ಳದಲ್ಲಿ ಸ್ವಲ್ಪ ನಮ್ಗೆ ಕಷ್ಟ ಆಗ್ತಿತ್ತು. ಹಾಗಾಗಿ ರಾಯರು ನಮ್ಗೆ ಈ ಬಾರಿ ಈ ರಸ್ತೆಯಿಂದ ಬರೋಕೆ ಆಜ್ಞೆ ಮಾಡಿಲ್ಲ. ಅದಕ್ಕೆ ನಾವು ನೇರವಾಗಿ ಮುಖ್ಯ ರಸ್ತೆಯಿಂದ ಬಂದಿರೋದು. ಇದೆಲ್ಲ ರಾಯರ ಪವಾಡಕ್ಕೆ ಸಾಕ್ಷಿ ಅಂತಾನೆ ಹೇಳ್ತೀನಿ.
ಸಮಯ ಹತ್ತು ನಲವತ್ನಾಲ್ಕು. ಬಂದ್ವಿ ಕೊನೆಗೆ ಊರಿಗೆ. ನಾನು ಅನ್ಕೊಂಡಿದ್ದೆ ಹೋಗಕ್ ಆಗಲ್ಲ ಅಂತ. ನಾವು ಇದಕ್ ಹೋಗ್ತಾ ಇದ್ವಿ ಮಿಚ್ಚಲೆಗೆ. ಮಿಚ್ಚಲೆಗೆ ಹೋಗಕ್ಕೆ ಆಗಲ್ಲ ಅನ್ಸುತ್ತೆ. ಆಂಜನೇಯ ದೇವಸ್ಥಾನ ರಾಜೋಳಿ. ಎಲ್ಲ ಊಟ ಮಾಡ್ತಾ ಇದ್ದಾರೆ, ಏನೇನ್ ಮಾಡ್ತಾ ಇದ್ದಾರೆ ಎಲ್ಲ ಇದೆ. ಆಂಜನೇಯ ದೇವಸ್ಥಾನ ತೋರಿಸ್ತೀನಿ ಆಮೇಲೆ ಆಂಜನೇಯನ. ಎಲ್ಲ ಈಗ ಬಂದ್ರೆ ನೀವು ಅಕ್ಕಿ ಅಲ್ಲೂರ್ದವರು ಮುದ್ದೆಬೇಳ ಟೀಮ್ ಜೊತೆ ಬಂದಿರೋದಕ್ಕೆ ನಮ್ಮ ಎಲ್ಲ ಸೇವಾರ್ಥಿಗಳಿಗೆ ಕೆಂಪನೆಯ ಶಾಲು ಮತ್ತೆ ಟೋಪಿ ಹಾಕಿ ಅಕ್ಕಿ ಆಲೂರ ಗ್ರಾಮಸ್ಥರಿಂದ ಅಂದ್ರೆ ಪಾದಯಾತ್ರಾರ್ಥಿಗಳಿಂದ ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ನಾವೇ ಸ್ವಲ್ಪ ಬರೋದ್ ಲೇಟ್ ಆಯ್ತು, ಹಂಗಾಗಿ ನಮ್ಗೆ ಲೇಟ್ ಆಗಿ ವಿಡಿಯೋ ಸಿಗ್ತಾ ಇದೆ. ನಾನೇ ಕರೆಸಿ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಸೇವೆ ಮಾಡಿದ್ದಕ್ಕೆ ಅವ್ರ ಸೇವೆಗೆ ಮೆಚ್ಚಿ ಈ ಸನ್ಮಾನವನ್ನ ಮಾಡಿದ್ದಾರೆ. ಓಂ ಪ್ರಕಾಶ್ ಮತ್ತು ಆನಂದ್ ಯರ್ನಾಳ್ ಅವರು ಈ ಸನ್ಮಾನವನ್ನ ಮಾಡಿದ್ದಾರೆ. ಎಲ್ರಿಗೂ ನಮ್ಮ ಮುದ್ದೇಬಿಹಾಳದ ಸೇವಾರ್ಥಿಗಳ ಪರವಾಗಿ ನಾವು ಕೂಡ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಇವರೆಲ್ಲ ಈ ಕಡೆ ಇದಾರಲ್ಲ ಕೊನೆಯಲ್ಲಿ ಇಬ್ರು, ಅವರು ನಮ್ ಜೊತೆಗೆ ಮುದ್ದೇಬಿಹಾಳದಿಂದ ಬಂದಿರೋದು ಪಾದಯಾತ್ರಾರ್ಥಿಗಳಿವ್ರು. ಅವ್ರು ಅಕ್ಕಿಯಾಲ ಅವರನ್ನೇ ಆ ಊರಿಂದಾನೇ ಬಂದಿರೋದು. ಇವರು ಇವ್ರ ಸೇವೆಗೆ ಮೆಚ್ಚಿ ಈ ಸನ್ಮಾನವನ್ನ ಮಾಡಿದ್ದಾರೆ. ನಮಗೂ ಕೂಡ ಖುಷಿಯಾಗಿದೆ ಈ ತರ ಸನ್ಮಾನ ಮಾಡಿರೋದು. ನಮಗೂ ಕೂಡ ಒಂದು ತುಂಬಾ ನಮ್ಮ ಸೇವಾರ್ಥಿಗಳಿಗೆ ಸನ್ಮಾನ ಮಾಡೋದು ಖುಷಿ ತಂದು ಕೊಟ್ಟಿದೆ.
ಇಬ್ರು ಸೇವಾರ್ಥಿಗಳು ಲೇಟಾಗಿ ಬಂದಿದ್ರಿಂದ, ಅಂದರೆ ಏನೋ ಕೆಲಸ ಹೋಗಿದ್ರು ಹೊರಗಡೆ, ಅದಕ್ಕೆ ಇವ್ರಿಗೂ ಕೂಡ ಸನ್ಮಾನ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಸೇವಾರ್ಥಿಗಳು ಕೂಡ ಸೈಡ್ ಬಂದ್ಬಿಡ್ರಿ ಹಂಗೆ.
ನಾವು ತಗೋತೀವಿ. ಓ ನಮಸ್ತೆ.
ಎಲ್ಲ ಸೇವಾರ್ಥಿಗಳಿಗೂ ಕೂಡ
ನಾವು ಬೇರೆದವ್ರು ಬಿಡ್ತೀವಿ.
ಸನ್ಮಾನ ಮಾಡಿ ಅವರ ಒಂದು ಸೇವೆಗೆ ಮೆಚ್ಚಿದ್ದಾರೆ.
ನೋಡ್ಕೊಂಡ್ಬಿಡಿ, ಆಂಜನೇಯನ ದರ್ಶನ ಮಾಡಿಸ್ತೀನಿ ನಿಮಗೆ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಮೂರ್ತಿ ಕೂಡ ಮೋಸ್ಟ್ಲಿ ಇಲ್ಲೆಲ್ಲ ಉದ್ಭವ ಮೂರ್ತಿಗಳು ಅನಿಸುತ್ತೆ ನನಗೆ, ಆದರೆ ಕಂಪ್ಲೀಟಾಗಿ ಗೊತ್ತಿಲ್ಲ. ಅಂದರೆ ತುಂಬ ಡಿಫ್ರೆಂಟಾಗಿರುತ್ತೆ ಇಲ್ಲಿ ಮೂರ್ತಿಗಳು, ನಮ್ಮ ಭಾಗದ ಮೂರ್ತಿಗಳ ಥರ ಇರಲ್ಲ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಇವತ್ತು ಗೇಟ್ ಓಪನ್ ಮಾಡಿಲ್ಲ ಯಾಕೋ, ಗೇಟ್ ಓಪನ್ ಮಾಡಿದ್ರೆ ತೋರಿಸ್ತಾ ಇದ್ದೆ ನಿಮಗೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಆಂಜನೇಯ ದೇವಸ್ಥಾನ ಅಂದ್ರೆ ಹೀಗೆ ಆಂಜನೇಯ ಎಲ್ಲರನ್ನೂ ಕಾಪಾಡೋಕ್ಕೆ ಊರು ಹೊರಗೇನೆ ಇರ್ತಾನೆ. ದರ್ಶನ ಆಯಿತಾ? ಕೊನೆಗೆ ನಾನು ಹೇಳೋದು, ರಾಯರು ನಮ್ಮನ್ನು ಈ ಬಾರಿ ಪಿಚ್ಚಾಲೆಗೆ ಕರೆಸ್ಕೊಳ್ಳಿಲ್ಲ, ಬೇಡ ಅಂತ ಆಜ್ಞೆ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಈಗಾಗಲೇ ಹನ್ನೊಂದು ಗಂಟೆ, ಈವಾಗ ನಾವು ಬಿಟ್ಟು ಅಲ್ಲಿ ಹೋಗಿ ತಲುಪಬೇಕಂದ್ರೆ ಸಿಕ್ಕಾಪಟ್ಟೆ ಟೈಮ್ ಆಗಿಬಿಡುತ್ತೆ. ಅದಕ್ಕೆ ನಾವು ಈಗೇನು ಇವತ್ತು ತಲುಪಲ್ಲ. ನಾವು ಹೋಗೋಕ್ಕೆ ಬೆಳಗ್ಗೆನೇ ಡೈಲಿ ಯಥಾ ರೀತಿ ಮೂರು ಗಂಟೆಗೆ ಹೋಗ್ತೀವಿ, ಅದೇ ರೀತಿ ಮೂರು ಗಂಟೆಗೆ ಹೋಗ್ತೀವಿ. ನನಗೂ ಹೊಟ್ಟೆ ಹಸಿವು ಜಾಸ್ತಿ ಆಗಿದೆ ಇವತ್ತು, ಯಾಕಂದರೆ ಮಧ್ಯದಲ್ಲಿ ಸ್ವಲ್ಪ ಏನೂ ಸಿಕ್ಕಿಲ್ಲ. ಯಾಕಂದರೆ ಲಾಂಗಾಗಿ ಊರಿರೋದ್ರಿಂದ ನಾವು ಬರಬೇಕಾದ್ರೆ ಎಲ್ಲ ಶಾಪ್ಗಳು ಕ್ಲೋಸ್ ಆಗಿಬಿಟ್ಟಿತ್ತು. ಒಂಬತ್ತು ಗಂಟೆಗೆಲ್ಲ ಶಾಪ್ಗಳು ಕ್ಲೋಸ್ ಇಲ್ಲಿ, ಹಾಗಾಗಿ ಏನೂ ಸಿಕ್ಕಿಲ್ಲ. ಬರೀ ನೀರು ಕೂಡ ಸ್ವಲ್ಪ ಕಷ್ಟನೇ ಆಗಿದೆ ನಮಗೆ. ಅದಕ್ಕೆ ನಾನು ಇವತ್ತು ಊಟ ಮಾಡಿ ಮಲಗಿಬಿಡ್ತೀನಿ. ಬೆಳಗ್ಗೆ ಮತ್ತೆ ಯಥಾ ರೀತಿ ಐದನೇ ದಿನದ ಪಾದಯಾತ್ರೆ ಬಗ್ಗೆ ಏನೇನು ಸಿಗುತ್ತೆ, ಮೋಸ್ಟ್ಲಿ ನಾಳೆ ರೈಲ್ವೆ ಟ್ರ್ಯಾಕ್ ಮೇಲೆ ಹೋಗೋದೇನೋ ಇರುತ್ತೆ. ರೈಲ್ವೆ ಟ್ರ್ಯಾಕ್ ಮೇಲೆ ತುಂಬ ಚೆನ್ನಾಗಿ ತೋರಿಸ್ತೀನಿ ಏನಾಗುತ್ತೆ ಅಂತ. ಯಾಕಂದರೆ ರೈಲ್ವೆ ಟ್ರ್ಯಾಕ್ ಮೇಲೆ ಹೋಗೋದು, ಒಂದು ಟ್ರೈನ್ ಬಂದುಬಿಟ್ರೆ ಅಲ್ಲೆಲ್ಲೆಲ್ಲ ನಿಂತ್ಕೊಂಡ್ಬಿಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನದಿಲಿ ಸ್ನಾನ ಇರುತ್ತೆ ನಾಳೆ, ಅದನ್ನು ತೋರಿಸ್ತೀನಿ. ಓಕೆ, ಗುಡ್ ನೈಟ್ ಎಲ್ರಿಗೂ, ಶುಭರಾತ್ರಿ.
ಇಟ್ಟೆ ಎಲ್ಲಿಟ್ಟೆ ಚಾರ್ಜ್ ಈ ಬ್ಯಾಗ್ ಇಡು ಮಾಡ್ಲಿ. ನಿನ್ನ ಸಲುವಾಗಿ ತಗೊಂಡಿನಿ, ಬೇಡ. ಓ ಏ ಮಸ್ತ್, ನಿಂಗೆ ಬ್ಯಾಟ್ಲಿ ಬೇಕೇನ?
ಹೈರಾಣಾಗಿ ಊಟ ಮಾಡತ್ತಾರ ಎಲ್ಲ. ಪಾದಯಾತ್ರೆಗೆ ಲೈವ್ ವಿಡಿಯೋ ಏಜೆನ್ಸಿ ಎಲ್ಲ ಕಳ್ಸ್ಯಾರ ಯೂಟ್ಯೂಬ್ನ್ಯಾಗ. ಚೈತನ್ ಸುಪ್ರೀಂ ಸುಪರಿಗೆ ಧನ್ಯವಾದಗಳು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.